ಒಂದು ಭರವಸೆ ಕೊಟ್ಟಿದ್ರು. ಅದು 3 ತಿಂಗಳು ಆಗಿ 6 ತಿಂಗಳಾದ್ರೂ ನಮ್ಗೆ ಭರವಸೆಗಳನ್ನ ಯಾವುದು ಈಡೇರಿಸಿಲ್ಲ. ಹಾಗಾಗಿ ನಮ್ಮ ರಾಜ್ಯಾದ್ಯಂತ ಎಲ್ಲಾ ತಾಲೂಕು ಕಚೇರಿ ಮುಂದೆ ಸ್ಟ್ರೈಕ್ ಮಾಡ್ತಾ ಇದೀವಿ. ಮತ್ತೆ ಸ್ಟೇಟ್ ಅಲ್ಲೂ ಎಲ್ಲಾ ಕಡೆ ಸ್ಟ್ರೈಕ್ ಮಾಡಿ ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಸಂಘದಿಂದ ನಾವು ಮುಷ್ಕರ ಹಮ್ಮಿಕೊಂಡಿದ್ದೀವಿ ಸರ್. ಮತ್ತೆ ಇದು ಮೂಲ ಬೇಡಿಕೆಗಳು ನಮ್ಗೆ ಏನು ಅಂದ್ರೆ, ನಮ್ಗೆ ಮೂಲಭೂತ ಸೌಕರ್ಯಗಳು ಇಲ್ಲ ಸರ್, ಕಚೇರಿಗಳಿಲ್ಲ. ಈಗ ನಾವು ಸುಜ್ಲೂರು ಅಥವಾ ಸೋಮನಾಪುರನೋ ಹುಚ್ಚಲ್ಗೆರೆನೋ ಒಂದು ವೃತ್ತಕ್ಕೆ ಹೋದಾಗ ಆ ವೃತ್ತದಲ್ಲಿ ನಮ್ಗೆ ಪೂರೈಕೆ ಒಂದು ಕಚೇರಿ ಇಲ್ಲ, ಒಂದು ಯಾವುದೇ ರೀತಿಯ ಸೌಲಭ್ಯಗಳಿಲ್ಲ. ಆಲ್ಮೋಸ್ಟ್ ನಮ್ಮ ವಿಲೇಜ್ ಅಕೌಂಟೆಂಟ್ಗಳಲ್ಲಿ ಈಗ 80% ಎಲ್ಲ ಲೇಡೀಸ್ ಇರೋದ್ರಿಂದ ಯಾರಿಗೂ ಒಂದು ಸುಸಜ್ಜಿತವಾದ ಕಚೇರಿ ಮತ್ತು ಮತ್ತೊಂದು ಏನೂ ಇಲ್ಲ ಸರ್. ಅದು ನಮ್ಗೆ ಮೂಲ ಬೇಡಿಕೆಗಳನ್ನ ಇದ್ ಮಾಡೋದಕ್ಕೆ. ಮತ್ತೆ ನಮ್ಮಲ್ಲಿ ರೂಲ್ 6 ಒಂದು ಇತ್ತು ಸರ್. ಅದು ಕಂದಾಯ ಇಲಾಖೆಯಲ್ಲಿ ರೂಲ್ 6 ಅಂತರ್ ಜಿಲ್ಲಾ ವರ್ಗಾವಣೆ ಅಂದ್ಬಿಟ್ಟು ಯಾರು ಚಿತ್ರದುರ್ಗದಲ್ಲಿ ಇರೋರು ಇಲ್ಲಿಗೆ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ತಾರೆ. ಇಲ್ಲಿ 5 ಇಯರ್ಸ್ ಇಲ್ಲಿ ಕೆಲಸ ಮಾಡ್ಬಿಟ್ಟು ಆಫ್ಟರ್ 5 ಇಯರ್ಸ್ ಇವರು ಇಲ್ಲಿಂದ ಚಿತ್ರದುರ್ಗಕ್ಕೆ ವರ್ಗಾವಣೆ ಮಾಡ್ಕೊಳ್ಳೋದು ಒಂದು ಆಪ್ಷನ್ ಇತ್ತು ಸರ್. ಆ ಆಪ್ಷನ್ ನ ಸರ್ಕಾರದಿಂದ ಅದು ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ. ಈಗ ಅವ್ರು ಚಿತ್ರದುರ್ಗದಿಂದ ಬಂದು ಇಲ್ಲಿ ಕೆಲಸ ಮಾಡೋರು ಇಲ್ಲಿಯವ್ರಿಗೆನೆ ಮದುವೆ ಮಾಡ್ಕೊಂಡು ಇಲ್ಲಿನೇ ಇರೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ಚಿತ್ರದುರ್ಗದಿಂದ ಬಂದವರು ಇಲ್ಲಿಗೆ ಅವ್ರ ತಂದೆ ತಾಯಿಗಳು, ಅವ್ರ ನೆಂಟರು, ಅವರು ಎಲ್ಲರೂ ಅಲ್ಲಿ ಬಿಟ್ಬಿಟ್ಟು ಇದೊಂದು ಸಮಸ್ಯೆ ನಮ್ಗೆ ತುಂಬಾ ಇದಾಗಿದೆ. ಮತ್ತೆ ನಮ್ಗೆ ಏನ್ ಟ್ರಾವೆಲಿಂಗ್ ಅಲವೆನ್ಸಸ್ ಅಂತ ಒಂದು 500 ರೂಪಾಯಿ ಕೊಡ್ತಾರೆ ಸರ್. ಅದನ್ನ ನಾವು ಸರ್ಕಾರದ ಮುಂದೆ ಒಂದ್ 5,000ಕ್ಕಾದ್ರೂ ಏರ್ಸಿ ನಮ್ಗೆ ಅದೊಂದು ಬೇಡಿಕೆನ ನಾವು ಅದು ಇಟ್ಟಿದೀವಿ. ಅದ್ರ ಜೊತೆಗೆ ನಮ್ದು ಇನ್ನೊಂದು ಬೇಡಿಕೆ, ಮುಖ್ಯವಾದ ಬೇಡಿಕೆ ಅಂದ್ರೆ, ಈಗೇನು ಈ ಪೌತಿ ಆಂದೋಲನ ಅಂತ ಒಂದು ಖಾತೆದು ನಾವೆಲ್ಲ ಆಂದೋಲನಗಳು ಅರ್ಜಿ ಈಸ್ಕೊಂಡು, ಖಾತೆದಾರರಿಂದ ಅರ್ಜಿ ಈಸ್ಕೊಂಡು ಎಲ್ಲಾ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ತಾಲೂಕ್ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ನಾವು ಮಾಡ್ತಾ ಇದ್ವಿ. ಅದು ಸರಿಯಾಗಿತ್ತು ಸರ್. ಅದು ಈಗ ಏನ್ ಮಾಡಿದ್ದಾರೆ ಸರ್ಕಾರದಿಂದ, ಮೊಬೈಲ್ ಅಲ್ಲಿ ಆಪ್ ಅಂತ ಮಾಡ್ಬಿಟ್ಟು ಪೌತಿ ಆಂದೋಲನದು ಮೊಬೈಲ್ ಅಲ್ಲೇನೆ ಎಲ್ಲ ಮಾಡಂಗ್ ಮಾಡ್ಬಿಟ್ಟಿದ್ದಾರೆ ಸರ್. ಅದು ಕೆಲವೊಂದು 1947 ಎಲ್ಲೋ 48 ಎಲ್ಲೋ ಯಾವಾಗ್ಲೂ ರಿಜಿಸ್ಟರ್ ಆಗಿರುತ್ತೆ. ಅದು ತಗೊಂಡಿರೋರು ಖಾತೆ ಮಾಡಿಸ್ಕೊಂಡಿರೋದಿಲ್ಲ. ಅವ್ರ ವಾರಸ್ದಾರ್ ಮೊಮ್ಮಕ್ಳು ಇರ್ತಾರೆ ಸರ್. ಅವ್ರ ಮೊಮ್ಮಕ್ಳಿಗೆ ಅದು ವಾಸ್ತವವಾಗಿ ಅವ್ರು ಅಲ್ಲಿ ಇರ್ತಾರೆ ಅಷ್ಟೇ ಜಾಗದಲ್ಲಿ, ಖಾತೆಗಳು ಮಾಡಿಸ್ಕೊಂಡಿರೋದಿಲ್ಲ. ಅವ್ರು ಬಂದಾಗ ಮಾತ್ರ ನಮ್ಗೆ ಗೊತ್ತಾಗುತ್ತೆ ಸರ್ ಅದು ಖಾತೆದು ವಿಚಾರವಾಗಿ. ಈ ಆಪ್ ಅಲ್ಲಿ ಏನಾರ ಬೈ ಚಾನ್ಸ್ ಮಿಸ್ ಆಗಿ ಆಗ್ಬಿಟ್ರೆ, ಯಾರು ಮೂಲ ಖಾತೆದಾರ ಇರ್ತಾರೆ ಮಾರಾಟ ಮಾಡಿರೋರು, ಅವ್ರ ವಾರಸ್ದಾರ್ಗೆನೆ ಪೌತಿ ಖಾತೆಗಳಾಗ್ಬಿಟ್ರೆ ಯಾವ ತರ ನಾವು ಫೇಸ್ ಮಾಡ್ಬೇಕು ಸರ್ ಇದು? ಮತ್ತೆ ನಮ್ಗೆ ಈಗೇನು 21 ಆಪ್ ಗಳನ್ನ ಮಾಡಿದ್ದಾರೆ ಸರ್ ಸರ್ಕಾರದಿಂದ. ಆಪ್ ಏನು ಈ ಬೆಳೆ ಕಟಾವು ಇರ್ಲಿ, ಸಂಯೋಜನೆ ಆಪ್ ಇರ್ಲಿ, 21 ಆಪ್ ಗಳನ್ನು ನಾವು ಮೊಬೈಲ್ ಅಲ್ಲೇನೆ ಕಾರ್ಯನಿರ್ವಹಿಸಬೇಕು. ಮೊಬೈಲು ಕೊಡಲ್ಲ ಸರ್.
ಫ್ರೂಟ್ಸ್ ಆಗ್ಲಿ, ಮತ್ತೆ ಲ್ಯಾಂಡ್ ಬೀಟ್ ಆಗ್ಲಿ, 125 ಆಗ್ಲಿ, ಸುಮಾರು ಆಪ್ಷನ್ ಇದ್ ಮಾಡಿದ್ದಾರೆ ಸರ್.
ಇದು ಈ ಆಫೀಸುನು ನಮ್ಗೆ ಲಾಗಿನ್ ಕೊಟ್ಟಿದ್ದಾರೆ.
ನಿಶಂಕ್ ಆಪ್ ಮತ್ತೆ ಎಲ್ಲಾ ತರನು ಆಪ್ ಗಳಲ್ಲಿ ನಾವು ಮೊಬೈಲ್ ಅಲ್ಲೇನೆ ನಾವು ರೆಕಾರ್ಡ್ಗಳನ್ನ PDF ಮಾಡ್ಕೊಂಡು ಅದು ಅಪ್ಡೇಟ್ ಮಾಡಿ ಪುಷ್ ಮಾಡಿ ಮಾಡುವಂತ ಒಂದು ಸನ್ನಿವೇಶನ ಸರ್ಕಾರದಲ್ಲಿ ಮಾಡಿದ್ದಾರೆ. ನಾವು ಯಾವುದೇ ಕೆಲಸನ ಹಿಂಜರಿಯೋದಿಲ್ಲ ಸರ್, ನಾವು ಕೆಲಸ ಮಾಡ್ತಾ ಇದೀವಿ. ಇಷ್ಟೇ ವರ್ಷ ಆಧಾರ್ ಸೀಡಿಂಗ್ ಅಲ್ಲಿ ಸರ್ 90% ಕೆಲಸ ಮಾಡಿದೀವಿ ಸರ್. ನಾವು ಪ್ರತಿಯೊಬ್ರು ರೈತರು ಮನೆ ಮನೆಗೆ ಹೋಗಿ ನಾವು ಅವ್ರದ್ದು RTC ತಗೊಂಡು ಫೋಟೋ ತೆಗೆದು ಆಧಾರ್ ಲಿಂಕ್ ಮಾಡಿದ್ವಿ. ಅಷ್ಟ್ ಮಾಡಿರೋದಕ್ಕೆ ಸರ್ಕಾರದಿಂದ 1 ರೂಪಾಯಿ ಒಂದು ಆಧಾರ್ ಲಿಂಕ್ ಮಾಡೋದಕ್ಕೆ ಅಂತ ಒಂದ್ ಮಾಡಿದ್ದಾರೆ ಸರ್. ಒಂದ್ ಆದೇಶ ಮಾಡಿ ನಮ್ಗೆ 1 ರೂಪಾಯಿಗೆ ಇದ್ ಮಾಡಿದ್ದಾರೆ ಸರ್. ಗ್ರಾಮ ಸಹಾಯಕರಿಗೆ 1 ರೂಪಾಯಿ, ವಿಲೇಜ್ ಅಕೌಂಟೆಂಟ್ಗೆ 1 ರೂಪಾಯಿ ಇಲ್ಲೇ ಆದೇಶ ಸರ್ಕಾರದಿಂದ ಇದು ಸಂಭಾವನೆ. ಈಗ ಮತ್ತೆ ರೈತರ ಸಂಘದ ಇದೇನಾಗಿದೆ ಸರ್, ಆಧಾರ್ ಸೀಡಿಂಗ್ ಮಾಡೋದಕ್ಕೆ ಕೆಲವರು ರೈತರು bengaluru, ತುಮಕೂರು, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಕಡೆ ಇರ್ತಾರೆ ಸರ್.
ಅದಕ್ಕಿಂತ ಹತ್ರಷ್ಟು ಖರ್ಚೇ ಮಾಡ್ಬಿಟ್ಟಿದೀವಿ ಓಡಾಡೋದಕ್ಕೆ ಅಂತ. ಪೆಟ್ರೋಲಿಗೆ ಹಾಕಿರೋದು ಲೆಕ್ಕಕ್ಕೆ ಇಲ್ಲ.
ಅವ್ರಿಗೆ ಫೋನ್ ಮಾಡ್ಬಿಟ್ಟು ನಾವು ನಿಮ್ಗೆ ಸರ್ಕಾರದಿಂದ ಇದೊಂದು ಆದೇಶ ಆಗಿದೆ, ನಾವು ನಿಮ್ದು RTCಗೆ ನಾವು ಆಧಾರ್ ಲಿಂಕ್ ಮಾಡ್ಬೇಕು, ನಿಮ್ದು ಆಧಾರ್ ಕಾರ್ಡ್ ನಾವು ವಾಟ್ಸ್ಆಪ್ ಅಲ್ಲಿ ಕಳಿಸಿ ನಿಮ್ಗೆ 3 ಸಲ OTP ಬರ್ತದೆ, ಆ 3 ಸಲ OTP ನ ಹೇಳಿ ನಮ್ಗೆ ಅಂತ ಹೇಳಿದ್ರೆ ಅವರು OTP ಕೊಡೋದಿಲ್ಲ, ಏನು ಕೊಡೋದಿಲ್ಲ. OTP ಕೇಳಿದ್ರೆ ಏನಕ್ಕೆ OTP, ಯಾರು ಆದೇಶ ಮಾಡಿದ್ದಾರೆ, ಬನ್ನಿ ಪೊಲೀಸ್ ಸ್ಟೇಷನ್ಗೆ, ನಿಮ್ಗೆ ಪೊಲೀಸ್ ಸ್ಟೇಷನ್ ಅಲ್ಲೇ ನಾವು ಆಧಾರ್ ಇದು OTP ಕೊಡ್ತೀವಿ ನಮ್ಗೆ ಅನ್ನೋ ಸಿಚುವೇಶನ್ ನಾವು ಅನುಭವಿಸ್ತಾ ಇದೀವಿ ಸರ್. ಈಗ ಇನ್ನೊಂದು, ಬೆಳಿಗ್ಗೆ ನಾವು ಎಲ್ಲಾ ರೈತರಿಗೂ ನಾವು ನೋಡೋಕೆ ಎಲ್ಲಾ ರೈತರೇ ಇದ್ದಾರೆ. ಬೆಳಿಗ್ಗೆ 8 ಗಂಟೆಗೆ ನಾವು ಇದಕ್ಕೆ ಹೋಗ್ತೀವಿ ಸರ್. ಎಲ್ಲಿ ಗ್ರಾಮಗಳಿಗೆ ಹೋಗ್ಬಿಟ್ಟು ಮೊಬೈಲ್ ಅಲ್ಲಿ ಎಲ್ಲಾ ರೈತರಿಗೂ ಬರಕ್ ಹೇಳಿರ್ತೀವಿ. ಮೊಬೈಲ್ ಅಲ್ಲಿ ಅದನ್ನ ಆನ್ ಮಾಡ್ಕೊಂಡು ಆಧಾರ್ ಲಿಂಕ್ ಮಾಡೋ ಸಂದರ್ಭದಲ್ಲಿ 503 error, server Bengaluru server off ಆಗ್ಬಿಡ್ತದೆ. ಆ ಕನ್ಸಲ್ಟೆಂಟ್ ಮೈಸೂರಲ್ಲಿ ಇರ್ತಾರೆ, ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್ ತೆಗಿಯೋದಿಲ್ಲ. ಸರ್ವರ್ ಇದ್ದೇನೆ ನೀವ್ಯಾಕೆ ನಮ್ಗೆಲ್ಲ ಬರಕ್ ಹೇಳಿದ್ರೆ ಅಂತ ಒಂದು ರೈತರ ಕೈ ಬೈಸ್ಕೋಬೇಕು ಸರ್. ಮನೇಲಿ ಯಾರು ದುನಿಯಾದಲ್ಲಿ ಕೆಲಸದಿದ್ದಿರೋರು ರೈತರಿಗೆ ಹೋಗಿ ಆಧಾರ್ ಲಿಂಕ್ ಮಾಡಕ್ ಹೋಗ್ತಿರಲ್ಲ ಅಂತ ಮನೇಲಿ ಫ್ಯಾಮಿಲಿ ಬೈಸ್ಕೋಬೇಕು ಸರ್.
ಮಾಡಿಲ್ಲ. ಸಾಯಂಕಾಲ ಬಂದು ಆಫೀಸಲ್ಲಿ ಬೈಸ್ಕೋಬೇಕು, ಇನ್ನೂ ಹಾಗೆ ಇಲ್ಲ ಅಂತ.
ಎಷ್ಟು ಹಿಂಸೆಯಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಸರ್ಕಾರದಿಂದ ಒಂದ್ ಪೆನ್ನು, ಒಂದ್ ಪೆನ್ಸಿಲ್, ಒಂದ್ ಟೇಬಲ್, ಒಂದ್ ಕುರ್ಚಿ, ಒಂದ್ ಇಂಟರ್ನೆಟ್ ಫೆಸಿಲಿಟಿ, ಒಂದ್ ಮೊಬೈಲ್, ಯಾವುದೇ ರೀತಿ ಏನೋ ಫೆಸಿಲಿಟಿ ಕೊಡದೆ ನಮ್ಗೆ ಕೆಲಸ ಕೇಳಿ ಚಿತ್ರ ಹಿಂಸೆ ಕೊಡ್ತಾ ಇದ್ದಾರೆ ಸರ್.
ದುಡ್ಡು ಪಾಟಿ ನೋಡ್ತಿರ್ತಾರೆ. ಅಲವೆನ್ಸ್ ಇದೆ, ಇಯರ್ಲಿ ₹1000 ಕೊಡೋದು.
ಈ ಒಂದು ಈಗ ಸರ್ಕಾರದಲ್ಲಿ ನಮ್ಮ ಪದಾಧಿಕಾರಿಗಳಿಗೆ 11 ಗಂಟೆಗೆ ಮೀಟಿಂಗ್ ಕರೆದಿದ್ದಾರೆ ಸರ್.
ಕೊಡ್ತಾನೆ ಇಲ್ಲ. ಡ್ರಾ ಮಾಡ್ಕೊಂಡು
ಎಲ್ಲ ನಮ್ಮ ಅರ್ಧದೇ ನೋಡಿ, ಈ ನಾವೇನ್ ಮುಷ್ಕರ ಮಾಡ್ತಾ ಇದೀವಿ ಸರ್, ಈ ಮುಷ್ಕರ ಮಾಡ್ತಾ ಇರೋದ್ರಿಂದ ನಮ್ಮ ರಾಜ್ಯ ಸಂಘದ ಪ್ರಧಾನ ಕಾರ್ಯದರ್ಶಿ ಅವ್ರಿಗೆನೆ ಸಸ್ಪೆಂಡ್ ಮಾಡ್ಬಿಟ್ಟು FIR ದಾಖಲಿಸಿದ್ದಾರೆ ಸರ್.
ಸಸ್ಪೆಂಡ್.
ಏನಕ್ಕೆ FIR ದಾಖಲಿಸಿದ್ದಾರೆ? ಹಿಂದೆ ಅದು ಪೈಲಟ್ ಸರ್ಕಲ್ ಆಗಿ ಹುಬ್ಳಿಲಿ ಈ ಪೌತಿ ಆಂದೋಲನ ಮೊಬೈಲ್ ಅಲ್ಲಿ ಮಾಡೋದಕ್ಕೆ ಸರ್ಕಾರದಿಂದ ಇಟ್ಕೊಟ್ರು. ಆಗ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಆ ತಹಶೀಲ್ದಾರ್ಗೆ ಫೋನ್ ಕರೆ ಮಾಡಿ ಒತ್ತಡ ಏರ್ಬೇಡಿ ನಮ್ ನೌಕರರಿಗೆ ಪೌತಿ ಖಾತೆ ಇದನ್ ಮಾಡಿ ಅಂತ ಅವಾಗ ಫೋನ್ ಮಾಡಿರೋದು.
ಈ ಒಂದು ಏನ್ ಮುಷ್ಕರ ಮಾಡ್ತಾ ಇದೀವಿ, ಇದನ್ನ ಕುಗ್ಗಿಸೋದಕ್ಕೋಸ್ಕರ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಿಗೆ ಸಸ್ಪೆಂಡ್ ಮಾಡಿ FIR ಹಾಕಿದ್ದಾರೆ. ನಿನ್ನೆ ಎಲ್ಲ ಸುಮಾರು ಒಂದು 4,000 ಜನ ಹುಬ್ಳಿಲಿ ಹುಬ್ಳಿ ಚಲೋ ಅಂದ್ಬಿಟ್ಟು ಎಲ್ಲಾ ಪದಾಧಿಕಾರಿಗಳು ಹುಬ್ಳಿಲಿ ಮುತ್ತಿಗೆ ಹಾಕಿದ್ದಾರೆ ತಾಲೂಕು ಕಚೇರಿಯಲ್ಲಿ. ಈ ತರ ನಮ್ಮ ಗ್ರಾಮಾಡಳಿತಾಧಿಕಾರಿಗಳಿಗೆ ತೊಂದರೆ ಆಗ್ತಾ ಇದೆ ಸರ್. ಹಾಗಾಗಿ ಇದನ್ನ ನಮ್ಮ ಸಂಘದಿಂದ ಮೆಮೊರಾಂಡಮ್ ತಮ್ಮ ಕೊಟ್ಟು ಇದನ್ನ ಸರ್ಕಾರ ಮಟ್ಟದಲ್ಲಿ ನಮ್ಗೆ ಏನೇನು ಮೂಲಭೂತ ಸೌಕರ್ಯಗಳು, ಬೆಳೆ ಭೂಮಿ ಮತ್ತೆ ಬೆಳೆ ಸಮೀಕ್ಷೆ ಎಲ್ಲ ಹಕ್ಕುಪತ್ರ, ಬಗರ್ ಲ್ಯಾಂಡ್ ಬೇಕು ನಮ್ಮ
ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ರಿಜಿಸ್ಟರ್ ವತಿಯಿಂದ ನಮ್ಮ ಟಿ ನರಸೀಪುರ ತಾಲೂಕಿನ ಗ್ರಾಮಾಡಳಿತ ಅಧಿಕಾರಿ, ರೆವಿನ್ಯೂ ಇಲಾಖೆಯ ವಿಲೇಜ್ ಅಕೌಂಟೆಂಟ್, RI ಎಲ್ಲ ಸಿಬ್ಬಂದಿಗಳು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಂದ್ರೆ ಅದು ಮೈನ್ ಇಲಾಖೆಯಾಗಿ ನಾವು ನೋಡ್ಕೊಂಡ್ ಬಂದಿರೋದು. ಯಾವುದೇ ಇಲಾಖೆ ಕೆಲಸ ಆಗಬೇಕು ಅಂದ್ರೆ ರೆವಿನ್ಯೂ ಇಲಾಖೆಯಿಂದ ಮೇನ್ ಇಲಾಖೆ. ಆ ರೆವಿನ್ಯೂ ಇಲಾಖೆ ಮೇನ್ ಇಲಾಖೆ ಆದ್ರೆ ಅದು ದೊಡ್ಡ ಮರ ಆದ್ರೆ ಅದು ಮರದ ಬೇರುಗಳು ನೀವು ಏನು ಪ್ರತಿಯೊಂದು ಗ್ರಾಮದಲ್ಲಿ ಹಳ್ಳಿಗಳಲ್ಲಿ ನಡೆಯುವಂತ ಕೆಲಸಗಳನ್ನ ಮಾಡುವಂತದ್ದು ಮತ್ತು ಅಲ್ಲಿನ ಸಮಸ್ಯೆಗಳನ್ನ ಯಾವುದೇ ರೆಕಾರ್ಡ್ಸ್ ಇರ್ಬೋದು, ಅದು ಬಿಲ್ಡ್ ಆಗತ್ತೆ ತಮ್ಮ ಮುಖಾಂತರ. ಆಮೇಲೆ ಮೇಲ್ಮಟ್ಟದ ಅಧಿಕಾರಿಗಳು ಒಂದು ಅದು ಕೆಲಸ ಅಂಥದ್ರಲ್ಲಿ ನಿಮಗೆ ಏನು ಈ ನಿಟ್ಟಿನ ಒಂದು ಅನಿರ್ದಿಷ್ಟ ಮುಷ್ಕರಕ್ಕೆ ನೀವು 10 ದಿನ ಮಾಡ್ತಾ ಇದ್ದೀರಿ ಅಂತ ಏನಿದೆ ಅಂದ್ರೆ ನಿಜವಾಗ್ಲೂ ಇದು ಶೋಚನೀಯ. ಈಗ ಏನು ಸರ್ಕಾರ ಇದರ ಬಗ್ಗೆ ಖಂಡಿತವಾಗ್ಲೂ ಒಂದು ದಿಟ್ಟ ನಿರ್ಧಾರ ತಗೊಂಡು ಏನು ನಿಮ್ಮ ಬೇಡಿಕೆಗಳಿದಾವೆ, 22 ಬೇಡಿಕೆಗಳು ಇಡೀ ರಾಜ್ಯಾದ್ಯಂತ ತಾವು ಎಲ್ಲರೂ ಸೇರಿ ಮಾಡಿದ್ದೀರಿ. ಅದಕ್ಕೆ ಈಗ ಸುಮಾರು 50 ಭಾಗ ಹೆಣ್ಮಕ್ಳೇ ಇವತ್ತು ಅಧಿಕಾರದಲ್ಲೂ ಕೂಡ ಅಧಿಕಾರಿಗಳಾಗಿ ಬಂದಿರೋದ್ರಿಂದ ಎಲ್ಲರ ಒಂದು ಸುಸಜ್ಜಿತವಾದ ಕಚೇರಿ ಮತ್ತು ಸುಸಜ್ಜಿತವಾದ ಒಂದು ಟಾಯ್ಲೆಟ್ಗಳು ಇರಬೇಕು ಅನ್ನೋದು ನಮ್ಮ ಒಂದು ಬೇಡಿಕೆ. ಯಾಕಂದ್ರೆ ಅಲ್ಲಿ ಯಾರ ಮನೆಗೆ ಹೋಗಕ್ಕಾಗಲ್ಲ, ಅದು ಇರ್ತವೆ, ಸುಮಾರು ಸಮಸ್ಯೆಗಳು ಹೆಣ್ಮಕ್ಳಿಗೆ ಇರ್ತವೆ. ಅವನ್ನೆಲ್ಲವನ್ನು ಪರಿಗಣಿಸಿ ಇದಕ್ಕೆ ಸೂಕ್ತವಾಗಿ ನಾವು ಕೂಡ ನಿಮ್ಮ ಪರವಾಗಿ ಇವತ್ತು ಇಲ್ಲಿಗೆ ಬಂದಿದ್ದೀವಿ. ನಿಮ್ಮ ಬೇಡಿಕೆಗಳಿಗೋಸ್ಕರ ನಾವು ಕೂಡ ಇನ್ನೇನು ನಮ್ಮ ಬಜೆಟ್ ಮೀಟಿಂಗ್ ಸ್ಟಾರ್ಟ್ ಆಗ್ತದೆ, ಬಜೆಟ್ ಸೆಷನ್ ಶುರು ಆಗ್ತದೆ. ಇದರಲ್ಲಿ ಖಂಡಿತವಾಗ್ಲೂ ನಮ್ಮ ಪಕ್ಷದ ವತಿಯಿಂದ ನಿಮಗೆ ಏನು ನ್ಯಾಯ ಸಿಗ್ಬೇಕು ಅದಕ್ಕೆ ಖಂಡಿತವಾಗ್ಲೂ ಹೋರಾಟ ಮಾಡಲಿಕ್ಕೆ ನಮ್ಮ ಪಕ್ಷದ ಫ್ಲೋಲಿರುವಂತಹ ಸುರೇಶ್ ಬಾಬು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಖಂಡಿತವಾಗ್ಲೂ ಈ ವಿಚಾರವನ್ನ ಅತಿ ಹೆಚ್ಚು ಜರೂರಾಗಿ ಈ ಒಂದು ಚರ್ಚೆಯನ್ನ ನಡೆಸಿ ನಿಮಗೆ ನ್ಯಾಯನ ದೊರಕಿಸ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ನಾವು ಪ್ರಯತ್ನ ಮಾಡ್ತೀವಿ. ಸರ್ಕಾರ ಅಲ್ಲಿವರೆಗೂ ಏನು ಮಾರ್ಚ್ 7ನೇ ತಾರೀಕು ಅಂತ ಹೇಳ್ತಾ ಇದ್ದಾರೆ, ಅಲ್ಲಿವರೆಗೂ ತಳ್ಳದೆ ಅದಕ್ಕಿಂತ ಮುಂಚೆನೆ ಈ ಒಂದು ರೆಪ್ರೆಸೆಂಟೇಷನ್ ನಾವು ಸ್ಪೀಕರ್ ಅವ್ರಿಗೆ ನಮ್ಮ ಪಕ್ಷದ ಮುಖಾಂತರ ನಾವು ಕೊಡ್ತೀವಿ. ಆದಷ್ಟು ಜಲ್ದಿ ನಿಮ್ಗೆ ಈ ಒಂದು ಏನು ಬೇಡಿಕೆಗಳಿದಾವೆ ಅದನ್ನೆಲ್ಲ ಈಡೇರಲಿ ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತಾ, ಏನು ರೆವಿನ್ಯೂ ಇಲಾಖೆ ನಿಂತ್ಕೊಂಡ್ರೆ ಸುಮಾರು ಕೆಲಸಗಳು ನಿಂತೋಗ್ತದೆ. ಹಾಗಾಗಿ ಸರ್ಕಾರನೂ ಕೂಡ ಒಂದು ಜರೂರು ರೀತಿಯಲ್ಲಿ ಇದನ್ನ ಪ್ರಯಾರಿಟಿ ಮೇರೆಗೆ ಈ ನಿಮ್ಮ ಒಂದು ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ನಮ್ಮ ಸಂಪೂರ್ಣ ಪ್ರಯತ್ನ ನಾವು ಕೂಡ ಮಾಡ್ತೀವಿ ಅಂತ ಹೇಳಿ, ಇಲ್ಲಿ ನಿಮ್ಮ ಸ್ಟ್ರೈಕ್ನ ಬಗ್ಗೆ ನಾನು ಪೇಪರ್ ಮುಖಾಂತರ ತಿಳಿದು ನಾನು ಸ್ವಯಂ ಪ್ರೇರಿತವಾಗಿ, ಯಾಕಂದ್ರೆ ವಿಲೇಜ್ ಅಕೌಂಟ್ಗಳ ಕೆಲಸ ಮತ್ತೆ RIಗಳ ಕೆಲಸ ಗೊತ್ತು, ನಾವು ನಿಮ್ ಜೊತೆ ಸೇರ್ಕೊಂಡು ಕಂದಾಯ ಅದಾಲತ್ಗಳು ಸುಮಾರು ಮಾಡಿದೀವಿ. ಅಂತ ಸಂದರ್ಭದಲ್ಲಿ ನೀವು ಎಲ್ಲರೂ ಅವತ್ತು ಸಹಕಾರ ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ತಮ್ಮ ಒಂದು ಏನು ಸ್ಟ್ರೈಕ್ ಇದೆ ಅದಕ್ಕೆ ನಾವು ಕೂಡ ನಿಮಗೆ ಬೆಂಬಲವನ್ನು ಸೂಚಿಸಿ ಬಂದಿದ್ದೀವಿ. ಎಲ್ಲರಿಗೂ ನಮಸ್ಕಾರ. ತಮ್ಮ ಏನು ಬೇಡಿಕೆಗಿದೆ ನಿಮ್ಮ ಸ್ಟ್ರೈಕ್ ಯಶಸ್ವಿ ಆಗಲಿ ಅಂತ ನಾನು ತಮ್ಮಲ್ಲಿ ಕೋರುತ್ತೀನಿ. ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ siddaramaiah ಅವರಿಗೆ ಮತ್ತೆ ಕಂದಾಯ ಮಂತ್ರಿಗಳಾದಂತಹ ಕೃಷ್ಣ ಬೈರೇಗೌಡರಿಗೆ ತಮ್ಮ ನಾವು ಕೂಡ ಪರ್ಸನಲ್ ಆಗಿ ಮತ್ತೆ ವೈಯಕ್ತಿಕವಾಗಿ ಮತ್ತೆ ನಮ್ಮ ಪಕ್ಷದ ಮುಖಾಂತರ ತಮ್ಮ ಮನವಿಯನ್ನ ನಾವು ತಲುಪಿಸ್ತೀವಿ ಅಂತ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.
ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳ ಪರವಾಗಿ ನಮ್ಮ ನೆಚ್ಚಿನ ಮಾಜಿ ಶಾಸಕರಾದಂಥ ಅಶ್ವಿನ್ ಕುಮಾರ್ ಸರ್ ಬಂದು ನಮ್ಮ ಅಹವಾಲನ್ನ ತಗೊಂಡು ರಾಜ್ಯ ಮಟ್ಟದಲ್ಲಿ ನಾನು ಇದು ಮಾಡಿ ನಿಮ್ಗೆ ಏನೇನು ಬೇಡಿಕೆ ಇದೆ ಎಲ್ಲ ಈಡೇರಿಸ್ತೀನಿ ಅಂತ ನಮಗೆ ಭರವಸೆ ಕೊಟ್ಟು ನಮ್ಮ ಈ ಸಾಹೇಬರು ಬಂದು ನಮ್ಮ ಅಹವಾಲು ಇಸ್ಕೊಂಡಿರೋದ್ರಿಂದ ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳು ಮತ್ತು ಕಂದಾಯ ಇಲಾಖೆಯಿಂದ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು.